ಎಲ್ರಿಗೂ ನಮಸ್ಕಾರ. ತಮ್ನೇಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಏನು ವಿಡಿಯೋ ಅಂತ. ಸೊ ಈ ವ್ಯಕ್ತಿ ಅಂದರೆ Leki Goswami ಎಂಬ ವ್ಯಕ್ತಿ ಅಂದರೆ YouTuber, famous YouTuber, last one month back Kannada ಯೂಟ್ಯೂಬರ್ಸ್ಗೆ ಬೈದಿದ್ರು. ಅಂದರೆ ನನ್ನ ಬೆಳೆಯೋದು ನೋಡಿ ಕನ್ನಡ ಯೂಟ್ಯೂಬರ್ಸ್ಗೆ ಆಗ್ತಾ ಇಲ್ಲ, ಜೆಲಸ್ ಅಂತ ಏನೋ ಬೈದಿದ್ರು. ಸೊ ಅದು ತಕ್ಕಂಗೆ ನಮ್ಮ ಕನ್ನಡ ಯೂಟ್ಯೂಬರ್ಸ್ ಕಮ್ಯುನಿಟಿ ಏನಿದೆ ಎಲ್ಲರೂ ಧ್ವನಿ ಎತ್ತಿದ್ರು. ಬರೇ ಧ್ವನಿ ಎತ್ತಿಲ್ಲ, ಸರ್ಯಾಗಿ ಬೈದಿದ್ದಾರೆ ಕೂಡ. Because ಈ ವ್ಯಕ್ತಿ ಅಂದರೆ Leki Goswami ಅನ್ನೋ ವ್ಯಕ್ತಿ ಬೆಟ್ಟಿಂಗ್ ಆ್ಯಪ್ಸ್ ಆಗಿರ್ಬೋದು, ಸಮಥಿಂಗ್ ಇಲ್ಲಿಗಲ್ ಆ್ಯಪ್ಸ್ನೆಲ್ಲ ಪ್ರಮೋಟ್ ಮಾಡ್ತಾ ಇದ್ದ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಜನ ಬೈತಾ ಇದ್ರು. ಸೊ ಈ ವಿಡಿಯೋ ರೀಸೆಂಟಾಗಿ ಒಂದು ಸೀರಿಯಸ್ ಇನ್ಸಿಡೆಂಟ್ ಆಯಿತು. ಅಂದರೆ ರಾಜಾಜಿನಗರ್ ನವರಂಗ್ ಸರ್ಕಲಲ್ಲಿರೋ ಸಂಗೀತ ಮೊಬೈಲ್ಸಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಸೊ ಆ ಇನ್ಸಿಡೆಂಟ್ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಹಾಯ್, ನಾನು Abhish, fourth year law student. ನೀವು ನೋಡ್ತಾ ಇದ್ದೀರಾ abhish on record. ಈ ವ್ಯಕ್ತಿ ಅಂದರೆ Leki Goswami ಒಬ್ಬ YouTuber, famous YouTuber, one million plus subscribers ಇದ್ದಾರೆ. ಸೊ ಈ ವ್ಯಕ್ತಿ ಮುಂಚೆ ಏನು ಮಾಡ್ತಾ ಇದ್ದ ಅಂದರೆ ಲೈಕ್ ಪೆಟ್ರೋಲ್ ಕೊಡೋವಂಥದ್ದಾಗಿರ್ಬೋದು, ಜನರಿಗೆ ಯಾರಾದರೂ ಕಷ್ಟದಲ್ಲಿದ್ದರೆ ಅವ್ರಿಗೆ ಹೆಲ್ಪ್ ಮಾಡೋದಾಗಿರ್ಬೋದು, ಆಮೇಲೆ ನಾಯಿಗಳು ಯಾವುದಾದ್ರೂ ಆಕ್ಸಿಡೆಂಟ್ ಆಗಿ ಬಿದ್ದಿದ್ರೆ ಅದನ್ನು ತೆಗೆದು ಸೈಡ್ಗೆ ಹಾಕೋಂಥದ್ದು, ತುಂಬ ಸುಮಾರು ಒಳ್ಳೆ ವೀಡಿಯೋಸ್ ಕೂಡ ಮಾಡಿದ್ದಾನೆ. ಸೊ ಇವ್ರ ವಿಡಿಯೋ ನಾನು ಮುಂಚೆ ನೋಡಿದ್ರೆ ತುಂಬ ಖುಷಿ ಆಯಿತು. ಏನಪ್ಪ ಈ ಕಾಲದಲ್ಲೂ ಇಂಥ ಒಳ್ಳೆ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ತುಂಬಾ ಖುಷಿ ಆಯಿತು. ಸೊ ಈ ವ್ಯಕ್ತಿ ಅಂದರೆ Leki Goswami ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡ್ತಾ ಇರ್ತಾನೆ. ಸೊ ಇದು ತಕ್ಕಂತೆ ನಮ್ಮ ಕನ್ನಡ ಯೂಟ್ಯೂಬರ್ಸು ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡೋಂಗಿಲ್ಲಪ್ಪ ನೀನು ಅಂತ ಒಂದು ವಾರ್ನ್ ಮಾಡ್ತಾರೆ. ಸೊ ಈ ವಾರ್ನಿಗೆ ಆ ಯಪ್ಪ ಅಂದರೆ ಇಲ್ಲಿ Leki Goswami ನನಗೆ ಈ ಕನ್ನಡ ಯೂಟ್ಯೂಬರ್ಸ್ ನನಗೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ, ಅಂದರೆ ಈ ನಾನು ಬೆಳೀತಾ ಇರೋದು ನೋಡಿ ಇವ್ರಿಗೆ ನನಗೆ ಇಷ್ಟನೇ ಇಲ್ಲ, ಇವ್ರಿಗೆ ತುಂಬ ಜೆಲಸ್ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾನೆ. ಸೊ ಆ ಸ್ಟೇಟ್ಮೆಂಟ್ಗೆ ನಮ್ಮ ಕನ್ನಡ ಯೂಟ್ಯೂಬರ್ಸ್ ಕಮ್ಯುನಿಟಿ ಎಲ್ಲ ಧ್ವನಿ ಎತ್ತುತ್ತಾರೆ, ಖುಷಿ ಆಗುತ್ತೆ. ಇದು ತಕ್ಕಂತೆ ರಿಪ್ಲೈ ಕೊಡ್ತಾರೆ, ನೋಡಪ್ಪ ಯಾವುದೇ ಥರ ನಮಗೆ ಜೆಲಸ್ ಇಲ್ಲ, ನಿನ್ ಬೆಟ್ಟಿಂಗ್ ಆ್ಯಪ್ಸ್ನ ಪ್ರಮೋಟ್ ಮಾಡೋದ್ರಿಂದ ಜನಕ್ಕೆ ತೊಂದರೆ ಆಗುತ್ತೆ, ಹಾಗಾಗಿ ಅಂತ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದಾದ್ಮೇಲೆ ಎಲ್ಲ ಕ್ಷಮೆ ಕೇಳ್ತಾನೆ, ಅದಾಯ್ತು. ಆದ್ರೆ ನಿನ್ನೆ ಅಂದ್ರೆ ರೀಸೆಂಟ್ ಆಗಿ ಒಂದು ಇನ್ಸಿಡೆಂಟ್ ಆಯ್ತು. Rajajinagar Navarang Circle ಹತ್ರ ಇರೋ ಸಂಗೀತ ಮೊಬೈಲ್ಸ್ ಅಲ್ಲಿ ನೀವು ಸೋ ಅಂಡ್ ಸೋ ಅಂತ ಟೈಮ್ ಕೊಟ್ಟಿರ್ತಾನೆ. ಆ ಟೈಮಲ್ಲಿ ನೀವು ಬಂದ್ರೆ ನಿಮಗೆ ನಾನು ಲೋ ಪ್ರೈಸ್ ಅಲ್ಲಿ ಗ್ಯಾಜೆಟ್ಸ್ ಅಂದ್ರೆ ಇಯರ್ಫೋನ್ ಆಗಿರ್ಬೋದು, ಸ್ಪೀಕರ್ಸ್ ಆಗಿರ್ಬೋದು, ನಾನು ನಿಮಗೆ ಫ್ರೀ ಆಗಿ ಗಿವ್ ಅವೇ ಮಾಡ್ತೀನಿ ಅಂತ ಹೇಳಿರ್ತಾನೆ.
Customer first hundred customer completely free products ಕೊಡ್ತಾ ಇದೀವಿ. So come and join us on twenty fourth of August afternoon twelve P M Sunday only at Sangeetha Mobiles, Navarang Circle, Rajajinagar.
ನಾನು ಆ ವಿಡಿಯೋ ನೋಡಿ ತುಂಬಾ ಖುಷಿ ಆಯಿತು, ಓ ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ ಅಂತ. So two weeks back free petrol ಎಲ್ಲರಿಗೂ ಕೊಟ್ಟಿದ್ದ. ಸೊ ಹಂಗಾಗಿ ಏನು ಆಗೋದಿಲ್ಲ ಬಿಡು ಅಂತ ನಾನು ಅಂದ್ಕೊಂಡೆ. ನೋ ಪ್ರಾಬ್ಲಮ್, ಎಲ್ಲ ಯೂಟ್ಯೂಬರ್ಸ್ ಮಾಡ್ತಾರೆ, ಗಿವ್ ಅವೇ ಅನ್ನೋದು ಮಾಡ್ತಾರೆ. ಸೊ ಇದರಿಂದ ಏನು ತೊಂದರೆ ಇಲ್ಲ. ಆದರೆ ಈ ವ್ಯಕ್ತಿ ಅಂದರೆ Leki Goswami ಒಂದು ಮೆನ್ಷನ್ ಮಾಡ್ತಾನೆ, ಫಸ್ಟ್ ನೂರು ಜನ ಅಂದರೆ ಹಂಡ್ರೆಡ್ ಮೆಂಬರ್ಸ್ ಯಾರು ಬರ್ತಾರೋ ಅವರಿಗೆ ಕಂಪ್ಲೀಟ್ಲಿ ಫ್ರೀಯಾಗಿ ಕೊಡ್ತೀನಿ. ಸ್ಪೀಕರ್ಸ್ ಆಗಿರ್ಬೋದು, ಇಯರ್ಫೋನ್ಸ್ ಆಗಿರ್ಬೋದು, ಮತ್ತು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಏನೇನಿದೆ ಅದೆಲ್ಲ ಫ್ರೀಯಾಗಿ ಕೊಡ್ತೀನಿ ಒಂದು ಹಂಡ್ರೆಡ್ ಜನಕ್ಕೆ, ಅಂದರೆ ಆ ನೂರು ಜನಕ್ಕೆ ಫಸ್ಟ್ ಬಂದವರಿಗೆ ಅಂತ ಹೇಳಿರ್ತಾನೆ. ಆದರೆ ದಯವಿಟ್ಟು ನನ್ನ ನಂಬಿ, ಇಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ಅವತ್ತು ಸಂಡೇ, ನಮ್ಮ ಜನ ಲೋ ಪ್ರೈಸ್ ಅಂದ್ರೇ ಬಿಡಲ್ಲ, ಅಂಥದ್ರಲ್ಲಿ ಫ್ರೀ ಅಂದರೆ ಬಿಡ್ತಾರ. ಅದರಲ್ಲೂ ಫಸ್ಟ್ ಹಂಡ್ರೆಡ್ ಜನ ಅಂದರೆ ಫಸ್ಟ್ ನೂರು ಜನ ಯಾರು ಬರ್ತಾರೋ ಅವರಿಗೆ ಅಂತಂದರೆ ಜನ ಮುಗಿಬೀಳ್ತಾರೆ. ಆಕ್ಚುಲಿ ನಿನ್ನೆ ಹಂಗೆ ಆಯ್ತು, ತುಂಬಾ ಜನ, ತುಂಬಾ ಕ್ರೌಡ್ ಇತ್ತು ರಾಜಾಜಿನಗರದಲ್ಲಿ. ಸುಮಾರು ಏನಿಲ್ಲ ಅಂದ್ರೆ ಒಂದ್ ಸಾವಿರ, ಎರಡ್ ಸಾವಿರ ಜನ, ಮೂರ್ ಸಾವಿರ ಜನ ಅಂತೂ ಇದ್ರು ಅಲ್ಲಿ. ಅದ್ರಲ್ಲೂ ಈ ಜನ ಫಸ್ಟ್ ಹಂಡ್ರೆಡ್ ಅಂದ್ರೆ ಫ್ರೀ ಗ್ಯಾಜೆಟ್ಸ್ ನಾವು ತಗೋಬೇಕು ಅಂತ ತುಂಬಾನೇ ರಶ್ ಮಾಡ್ತಾ ಇದ್ರು. ಅಲ್ಲ, ನಾನು ಜನಕ್ಕೆ ಕೇಳೋದಂದೆ ಇದೆಲ್ಲ ಯಾಕೆ ಅಂತ. ಆಲ್ರೆಡಿ R C B stampede ಅಲ್ಲಿ ಇದೇ ತರ ರಶ್ ಅಲ್ಲಿ ತುಂಬಾ ಜನನ ಕಳ್ಕೊಂಡಿದೀವಿ, ಮತ್ತೆ ಇದೆಲ್ಲ ಗೊತ್ತಿದ್ರು ನೀವು ಇದೆಲ್ಲ ಯಾಕೆ ಅಂತ. ಜನ ಯಾರು ಫ್ರೀ ಆಗಿ ಕೊಡ್ತಾರೆ ಅವ್ರಿಗೆ ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇರಬೇಕು. ಯಾಕೆ ಅಂದ್ರೆ ಫ್ರೀ ಅಂತ ವರ್ಡ್ ಯೂಸ್ ಮಾಡಿದ ತಕ್ಷಣ, ಅದ್ರಲ್ಲೂ ಟಾಪ್ ಹಂಡ್ರೆಡ್ ಅಂದ್ರೆ ಯಾರು ನೂರು ಜನ ಯಾರು ಬರ್ತಾರೆ ಅವರಿಗೆ ಫ್ರೀ ಅಂತ ಅಂದ ತಕ್ಷಣ ಜನ ಖಂಡಿತ ಎರಡು ಸೆಕೆಂಡ್ ಯೋಚನೆ ಮಾಡೋದಿಲ್ಲ, ನಾವು ತಗೋಬೇಕು, ಫ್ರೀಯಾಗಿ ತಗೋಬೇಕು ಅಂತ ಜನ ಫುಲ್ ರಶ್ ಮಾಡ್ತಾರೆ. ಆ ರಶ್ ಅಲ್ಲಿ ಯಾರಾದ್ರೂ ಕಾಲು ತುಳಿತಿದಂದ್ರೆ ಸತ್ರೆ R C B stampede ಅಲ್ಲಿ ಇದೇ ಆಯ್ತು. ನೂರು ಜನ ಯಾರು ಬರ್ತಾರೋ ಅವ್ರಿಗೆ ಅಷ್ಟೇ ಫ್ರೀ ಅಂದ್ರೆ ಹೌದು, ಖಂಡಿತ ಜನಕ್ಕೆ ಆ ಮೈಂಡ್ ಸೆಟ್ ಬರುತ್ತೆ, ನಾವು ಫ್ರೀಯಾಗಿ ಹೋಗಿ ಇಸ್ಕೋಬೇಕು ಅಂತ. ಆ ರಶ್ ಅಲ್ಲಿ ಯಾರಾದ್ರೂ ಸತ್ರೆ ಏನ್ ಕತೆ ಅಂತ. ಅದ್ರಲ್ಲಿ ನಮ್ ತರ ಯೂತ್ಸ್ ಮಾತ್ರ ಇರಲ್ಲ, ಅದ್ರಲ್ಲಿ ಚಿಕ್ಕ ಹುಡುಗರು ಇರ್ತಾರೆ, ಆಮೇಲೆ ಹೆಣ್ಮಕ್ಳು ಇರ್ತಾರೆ. ಸ್ವಲ್ಪ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. R C B stampede ಹಿಂಗೆ ಆಯ್ತು, ಫಸ್ಟಿಗೆಲ್ಲ ಚೆನ್ನಾಗಿತ್ತು, ಹೋಗ್ತಾ ಹೋಗ್ತಾ ತುಂಬಾನೇ ಪ್ರಾಬ್ಲಮ್ ಆಯ್ತು, ಜನರು ಪ್ರಾಣ ಕೂಡ ಕಳ್ಕೊಂಡ್ರು. ಈ ವಿಡಿಯೋದಲ್ಲಿ I want to say big thanks to the police. ಆ ಜಾಗದಲ್ಲಿ ಪೊಲೀಸರು ಲಾಠಿ ಚಾರ್ಜ್ ಮಾಡ್ಲಿಲ್ಲ ಅಂದಿದ್ರೆ ತುಂಬಾನೇ ಪ್ರಾಬ್ಲಮ್ ಆಗೋದು. ಸೊ ಮಿಸ್ಟರ್ Leki Goswami, ಈ ವಿಡಿಯೋದಲ್ಲಿ ಈ ಪಾರ್ಟ್ ನಿನಗೆ, ದಯವಿಟ್ಟು ಈ ಸೀರಿಯಸ್ನೆಸ್ ನ ಅರ್ಥ ಮಾಡ್ಕೊಳ್ಳಿ. ನೀವೇನ್ ಮಾಡ್ತಾ ಇದ್ದೀರಾ, ನಿಮ್ ಇಂಟೆನ್ಷನ್ ಏನಿದೆ ತುಂಬಾ ಒಳ್ಳೇದು, ಓಕೆ, ನಾನು ಅಗ್ರಿ ಮಾಡ್ತೀನಿ. ಆದ್ರೆ ಈ ತರ ಒಂದು ಫ್ರೀ ಐಟಮ್ಸ್ ನ ಗಿವ್ ಅವೇ ಮಾಡೋದ್ರಿಂದ ಕ್ರೌಡ್ ತುಂಬಾನೇ ಆಗುತ್ತೆ. ಈ ತರ ಕ್ರೌಡ್ ನ ನೀವು ಕರ್ಸ್ತಾ ಇದ್ದೀರಾ ಅಂದ್ರೆ ಸ್ವಲ್ಪ ಪ್ರಾಪರ್ ಆಗಿ ಪ್ಲಾನ್ ಮಾಡಿ, ಪೊಲೀಸ್ ಹೆಲ್ಪ್ ತಗೊಳ್ಳಿ, ಮತ್ತೆ ಸೇಫ್ಟಿ ಅರೇಂಜ್ಮೆಂಟ್ ಅಂತೂ ಖಂಡಿತ ಇರಬೇಕು. ಇದು ಯಾವ್ದು ಮಾಡಿಲ್ಲ ಅಂದ್ರೆ ಒಂದು ನೆಗ್ಲಿಜೆನ್ಸ್ ಅಂತಾನೆ ಹೇಳ್ಬೋದು. ನಿಮ್ ನಂಬ್ಕೊಂಡು ಸಾವಿರ ಜನ ಬಂದಿರ್ತಾರೆ, ಅದ್ರಲ್ಲೂ ಚಿಕ್ಕ ಮಕ್ಳು ಆಗಿರ್ಬೋದು, ನಮ್ಮಂತ ಯೂತ್ಸ್ ಆಗಿರ್ಬೋದು, ದೊಡ್ಡೋರಾಗಿರ್ಬೋದು, ಹುಡುಗಿರಾಗಿರ್ಬೋದು, ಎಲ್ಲಾನು ಬಂದಿರ್ತಾರೆ. ನಿಮ್ ನೋಡ್ಬೇಕಂತಾನೋ ಅಥವಾ ಹೋಪಿಂಗ್ ಫಾರ್ ಸಮಥಿಂಗ್ ಬೆಟರ್. ಇದ್ರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತಂದ್ರೆ ಯಾರು ಹೊಣೆ? ಮಿಸ್ಟರ್ Leki Goswami ಅವರೇ, ಸೀರಿಯಸ್ ಆಗಿ ರಿಮೈಂಡ್ ಮಾಡ್ತಾ ಇದ್ದೀನಿ. ಸೊ ಈ ತರ ಒಂದು ಕ್ರೌಡ್ ನ ಸೇರಿಸ್ತಾ ಇದ್ದೀರಾ ಅಂದ್ರೆ, ಫ್ರೀ ಗಿವ್ ಅವೇ ಮಾಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ರೆಸ್ಪಾನ್ಸಿಬಲ್ ಆಗಿ ಆಕ್ಟ್ ಮಾಡಿ. ಜನರು ಜೀವ ಜೊತೆ ಯಾವತ್ತೂ ಆಟ ಆಡಕ್ ಹೋಗ್ಬೇಡಿ. ಸೊ ಈ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ನಾನ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Until then, take care, stay safe, bye.
Actual ಆಗಿ ನಿಮ್ಮೆಲ್ಲರಿಗೆ ಬೇರೆ ಬೇರೆ ಗಿಫ್ಟ್ ಕೂಡ ನಾನು ಪ್ಲಾನ್ ಇತ್ತು, ಬಟ್ ಎಲ್ಲ ಮಿಕ್ಸ್ ಆಗಿಬಿಟ್ಟಿದ್ದೀರಾ. ಸೊ ಈಗ ಒಬ್ರಿಗೆ ಡಿಫ್ರೆಂಟ್ ಕೊಟ್ಟು ಇನ್ನೊಬ್ರಿಗೆ ಸ್ವಲ್ಪ ಚಿಕ್ಕದು ಇದ್ದರೆ ಬೇಜಾರಾಗ್ಬಿಡುತ್ತೆ ಅಂತ ಎಲ್ಲರಿಗೂ ಒಂದೇ ಒಂದು ಗಿಫ್ಟ್ ಕೊಡ್ತಾ ಇದ್ದೀವಿ, ಸೇಮ್ ಗಿಫ್ಟ್, because ಆ ಡಿಫ್ರೆನ್ಸ್ ಆಗಬಾರ್ದು ಅಂತ. ನಿನ್ನೆ ನಾವು ಏನೆಲ್ಲ ಪ್ರಾಮಿಸ್ ಮಾಡಿದ್ದು, we did it we did it today in Sangeetha Mobiles. ನಿನ್ನೆ ಜಾಸ್ತಿ ಕ್ರೌಡ್ ಆಗಿಬಿಟ್ಟಿದೆ, ಸೊ ಅದು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಬಟ್ ಇವತ್ತು ಕಂಟಿನ್ಯೂ ಮಾಡಿ ನಾವೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ.